ಆಳಂದದಲ್ಲಿ ಆಡಳಿತ ಶಾಸಕರ ವೈಫಲ್ಯ, ಕನ್ನಡಪರ ಚಟುವಟಿಕೆ, ಕಬ್ಬು ಬೆಲೆ, ವಸತಿ ನಿಲಯ ಭ್ರಷ್ಟಾಚಾರ. ಆಳಂದ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಇಂದು ನಡೆದ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ನವನಿರ್ಮಾಣ ಸೇನೆಯ ರಾಜ್ಯ ಕಾರ್ಯದರ್ಶಿ ರಮೇಶ್ ಜಗತಿ, ಯುವ ಮುಖಂಡ ಶರಣಗೌಡ ಪಾಟೀಲ್ ಮತ್ತು ಹೋರಾಟಗಾರ ವೆಂಕಟೇಶ್ ರಾಠೋಡ್ ಅವರು ಆಳಂದ ತಾಲೂಕು ಆಡಳಿತ ಹಾಗೂ ಸ್ಥಳೀಯ ಶಾಸಕರ ಕಾರ್ಯವೈಖರಿಯನ್ನು ತೀವ್ರವಾಗಿ ಟೀಕಿಸಿದರು. ಯುವ ಮುಖಂಡ ಶರಣಗೌಡ ಪಾಟೀಲ್ ಮಾತನಾಡಿ, ಕಬ್ಬು ಬೆಳೆಗಾರರಿಗೆ ಜಿಲ್ಲೆಯಲ್ಲಿ ಕಡಿಮೆ ದರ ನೀಡಲಾಗುತ್ತಿದೆ, ಆದರೆ ಬೇರೆ ಜಿಲ್ಲೆ, ರಾಜ್ಯಗಳಲ್ಲಿ ಹೆಚ್ಚು ದರ ನೀಡಲಾಗುತ್ತಿದೆ ಎಂದು ಆರೋಪಿಸಿದರು. ಸ್ಥಳೀಯ ಶಾಸಕ ಬಿ ಆರ್ ಪಾಟೀಲ್ ಅವರು ರೈತರ ಪರ ಧ್ವನಿ ಎತ್ತದೆ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಎಂದು ಅವರು ಆರೋಪಿಸಿದರು. ರಾಜ್ಯ ಕಾರ್ಯದರ್ಶಿ ರಮೇಶ್ ಜಗತಿ ಮಾತನಾಡಿ, ಗಡಿನಾಡಿನ ಕನ್ನಡ ಶಾಲೆಗಳು ಮೂಲ ಸೌಲಭ್ಯಗಳ ಕೊರತೆಯಿಂದ ಬಳಲುತ್ತಿವೆ. ಆಳಂದ ಪಟ್ಟಣದಲ್ಲೇ ಕನ್ನಡ ಭವನವಿಲ್ಲ. ನಾಲ್ಕು ಬಾರಿ ಶಾಸಕರಾದರೂ ಕನ್ನಡ ಪರ ಕಾರ್ಯಕ್ರಮಗಳ ಬಲವರ್ಧನೆಗೆ ಯಾವುದೇ ಹೆಜ್ಜೆ ಇಡಲಾಗಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕೆಎಂಎಫ್ ಅಧ್ಯಕ್ಷ ಆರ್ ಕೆ ಪಾಟೀಲ್ ಅವರ ಕನ್ನಡದ ಜಯ ಪಾದಯಾತ್ರೆಯನ್ನು ಅವರು ರಾಜಕೀಯ ಪ್ರದರ್ಶನ ಎಂದು ಕಟುವಾಗಿ ಟೀಕಿಸಿದರು. ಹೋರಾಟಗಾರ ವೆಂಕಟೇಶ್ ರಾಠೋಡ್ ಮಾತನಾಡಿ, ತಾಲೂಕಿನ ವಸತಿ ನಿಲಯಗಳಲ್ಲಿ ಮಕ್ಕಳಿಗೆ ಮೂಲಭೂತ ಸೌಲಭ್ಯಗಳು ಸಿಗುತ್ತಿಲ್ಲ. ಶಿಕ್ಷಕರು ಮತ್ತು ಅಧಿಕಾರಿಗಳು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಎಂದು ಆರೋಪಿಸಿದರು. ಸಮಾಜ ಕಲ್ಯಾಣ ಸೇರಿದಂತೆ ಹಲವು ಇಲಾಖೆಗಳಲ್ಲೂ ಭ್ರಷ್ಟಾಚಾರ ಬೇರು ಬಿಟ್ಟಿದೆ. ದೂರುಗಳನ್ನು ಮುಚ್ಚಿ ಹಾಕುವ ಪ್ರಯತ್ನ ನಡೆಯುತ್ತಿದೆ ಎಂದು ಗಂಭೀರ ಆರೋಪ ಮಾಡಿದರು. ನಾಯಕರು ಎಲ್ಲರೂ ಒಟ್ಟಾಗಿ ತಾಲೂಕಿನ ಸಮಸ್ಯೆಗಳಿಗೆ ತಕ್ಷಣ ಸ್ಪಂದಿಸದಿದ್ದರೆ ಮುಂದಿನ ದಿನಗಳಲ್ಲಿ ತೀವ್ರ ಹೋರಾಟ ಕೈಗೊಳ್ಳುವುದಾಗಿ ಎಚ್ಚರಿಸಿದರು. ವರದಿ ತಾನಾಜಿ ಲೌಟೆ, ಆಳಂದ್.
ಇವತ್ತು ಆಳಂದಿನ ಪರಿಸ್ಥಿತಿ ಏನಾಗಿದೆ ಅಂದರೆ, ಶಿಕ್ಷಣದಲ್ಲಿ ಕನ್ನಡಿಗರ ಪರಿಸ್ಥಿತಿ, ಕರ್ನಾಟಕದ ಪರಸ್ ಕರ್ನಾಟಕದಲ್ಲಿ ಗಡಿ ಭಾಗ ಅತ್ಯಂತ ಬಡ ತಾಲೂಕು ನಮ್ಮ ಆಳಂದ ತಾಲೂಕು. ಅದರಲ್ಲಿ ನಮ್ಮ ಶಾಸಕರು ಎಂಥ ಅಧಿಕಾರಿಗಳಿಗೆ ತಂದಿಟ್ಟಿದ್ದಾರೆ ಅಂದರೆ, ಪ್ರತಿಯೊಬ್ಬರು ಭ್ರಷ್ಟಾಚಾರದಲ್ಲಿ ನಿರತರಾಗಿದ್ದಾರೆ. ಪ್ರತಿಯೊಬ್ಬರು ವಿದ್ಯಾರ್ಥಿಗಳ ಶಿಕ್ಷಣದ ಕಡೆ ಗಮನ ಹರಿಸೋರು ಒಬ್ಬರು ಇಲ್ಲ. ಎಲ್ಲರೂ ಬರ್ತಕ್ಕ ಅನುದಾನ ಹ್ಯಾಂಗೆ ದೋಚ್ಕೊಂಡು ತೆಗಿಬೇಕು, ಹ್ಯಾಂಗೆ ಪರ್ಸೆಂಟೇಜ್ ಕೊಡ್ಬೇಕು ಅನ್ನೋದ್ರಲ್ಲಿ ಬಿಜಿ ಇದ್ದಾರೆ. ಆದರೆ ಮೊನ್ನೆದೊಂದು ಇನ್ಸಿಡೆಂಟ್ ನಾವು ಏನು ಕಂಪ್ಲೇಂಟ್ ಕೊಟ್ಟಿವಿ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕೊರಳಿ ತಾಂಡದಲ್ಲಿ ಒಂದು ಆಶ್ರಮ ಶಾಲೆ ಇದೆ. ಆ ಸುಮಾರು ವರ್ಷದಿಂದ ಆಶ್ರಮ ಶಾಲೆ ಸಮಸ್ಯೆಗಳ ಬಗ್ಗೆ ಪ್ರತಿಯೊಂದು ಬ- ಬಹಳಷ್ಟು ಆಮ್, ಏ, ದೂರುಗಳನ್ನು ಅವರು ಇಲಾಖೆಯಲ್ಲಿದೆ. ಇಲಾಖೆಯಲ್ಲಿ ದೂರುಗಳಿದ್ದರೂ ಕೂಡ ಅಧಿಕಾರಿಗಳು ಒಬ್ಬರು ಕೂಡ ಗಮನ ಹರಿಸೋಕ್ಕೆ ತಯಾರಿಲ್ಲ. ಯಾಕೆ ತಯಾರಿಲ್ಲ ಅಂತಂದರೆ, ಅವರು ಭ್ರಷ್ಟಾಚಾರದಲ್ಲಿ ಆ ಹಣ ಪಡೆದುಕೊಂಡು ಶಾಸಕರಿಗೆ ಆಗಲಿ ಜನಪ್ರತಿನಿಧಿಗಾಗಲಿ ಎಲ್ಲರೂ ಖರೀದಿ ಮಾಡ್ಕೋತಿದ್ದಾರೆ. ಆದರೆ ಮಕ್ಕಳ ಭವಿಷ್ಯದ ಕಡೆ ಗಮನ ಹರಿಸೋರು ಯಾವ ಅಧಿಕಾರಿಗಳು ತರ್ತಾ ಇಲ್ಲ.
ಪ್ರತಿಯೊಬ್ಬರು ಇವತ್ತು ನೋಡಿ, ಅಲ್ಲಿ ಶ ಊಟ ಊಟದ ವ್ಯವಸ್ಥೆ ಅಂದರೆ ಅನ್ನ ಮತ್ತು ಸಾಂಬಾರು ಅಷ್ಟೇ ಕೊಡ್ತಾರಂತೆ. ಮೆನು ಚಾರ್ಟ್ ಪ್ರಕಾರ ಸುಮಾರು ಪೂರಿ ಕೊಡಬೇಕು, ಎಲ್ಲ ಕೊಡಬೇಕು. ಸುಮಾರು ಲಕ್ಷ ಗಟ್ಟಲೆ ಹಣ ಅಲ್ಲಿ ಮಂತ್ಲಿ ಅವರು ಇದು ಮಾಡ್ಕೋತಾರೆ, ಬಿಲ್ಲಿಂಗ್ ಮಾಡ್ಕೋತಾರೆ, ಆದರೆ ವಿದ್ಯಾರ್ಥಿಗಳಿಗೆ ಕೊಡಲ್ಲ. ಅದೇ ಥರ ಶಾಲೆಯಲ್ಲಿ ಪಾಠ ಮಾಡ್ತಕ್ಕಂಥ ಶಿಕ್ಷಕರು ಅವರು ಕೂಡ ಮ ಎಂಟು ದಿನಕ್ಕೆ ಒಂದು ಸರಿ ಬರೋದು, ಹಾಜರಾತಿ ಹಾಕೋದು, ಹೋಗೋದು, ಇದೇ ಥರ ನಡೀತು. ಮೊನ್ನೆ ಅವರು ಸ್ವತಃ ತಾಲೂಕಾ ಮೇಡಮ್ ಅವರು, ಇವರು ಸಹಾಯಕ ನಿರ್ದೇಶಕರು ಅವ್ರು ಬಂದು ವಿಸಿಟ್ ಮಾಡಿದರು. ಅವ್ರ ಮುಂದೆ ವಿದ್ಯಾರ್ಥಿಗಳು ಹೇಳ್ಕೊಂಡಿದ್ದಾರೆ, ಸಣ್ಣ ವಿದ್ಯಾರ್ಥಿಗಳು ಹೇಳ್ಕೊಂಡ್ರು ಕೂಡ ಇಲ್ಲಿ ತನಕ ಅವ್ರ ಮೇಲೆ ಅವರು ಕ್ರಮ ತೆಗೆದುಕೊಳ್ಳೋಕ್ಕೆ ಮುಂದಾಗ್ತಾ ಇಲ್ಲ. ಏನಾದರೂ ಹೇಳಕ್ಕೆ ಹೋದರೆ ಅವ್ರಿಗೆ ಹೋಗಿ ಮಾತಾಡಿ ಅಂತೇಳಿ ಯಾರಿಗೂ ಕಳಿಸ್ತಾ ಇದ್ದಾರೆ. ಇಲ್ಲಿ ಖರೀದಿ ಮಾಡುವಂಥ ಪ್ರಯತ್ನ ಮಾಡೋದು, ಶಾಸ್ ನಾವು ಇವು ಎಲ್ಲ ದೂರುಗಳನ್ನು ಮುಚ್ಚಾಕ್ತಂಥ ಕೆಲಸ ಮಾಡುತ್ತಾ ಅಧಿಕಾರಿಗಳನ್ನು ತಂದಿಟ್ಟ ಮೇಲೆ ಇದೇ ಪರಿಸ್ಥಿತಿ. ಅದಕ್ಕಾಗಿ ಕನ್ನಡ ಪರವಾಗಿ ಕನ್ನಡ ಶಾಲೆಗಳು ಉಳಿಬೇಕಾದ್ರೆ ನೀವು ಕ ವಿದ್ಯ ವಿದ್ಯಾಭ್ಯಾಸದ ಕಡೆ ಅತಿ ಹೆಚ್ಚಿನ ಗಮನ ಹರಿಸಬೇಕು. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಇಷ್ಟಕ್ಕೆ ನಿಂದ್ರಲ್ಲ, ಇದು ಹೋರಾಟ. ಮುಂದಿನ ದಿನಗಳಲ್ಲಿ ಕಾರ್ಯನಿರತವಾಗ್ತೀವಿ ಹೋರಾಟದಲ್ಲಿ. ನಮ್ಮ ವಿದ್ಯಾರ್ಥಿಗಳಿಗೂ ಕನ್ನಡ ಪರವಾಗಿ ಕನ್ನಡ ಶಿಕ್ಷಣ ಸಿಗುವವರೆಗೂ ನಮ್ಮ ಹೋರಾಟ ನಿರತವಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ.
ತಾಲೂಕಿನ ಶಾಸಕರು ಬಿ ಆರ್ ಪಾಟೀಲರು ತಾಲೂಕಿನ ಕಬ್ಬು ಬೆಳೆಗಾರರಿಗೆ ಮತ್ತು ರೈತರಿಗೆ ನ್ಯಾಯಯುತ ಕಬ್ಬಿನ ದರ ಕೊಡಿಸುವಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಕ್ಕಿಂತ ಕಲಬುರಗಿ ಜಿಲ್ಲೆಯ ರೈತರಿಗೆ ಇವತ್ತು ಪ್ರತಿ ಟನ್ಗೆ ಕಬ್ಬಿನ ದರ ಅತಿ ಕಡಿಮೆ ಕೊಡಲಾಗುತ್ತಿದೆ. ಇವತ್ತು ತಾಲೂಕಿನ ಶಾಸಕರು ಬಿಹಾರದ ರೈತರ ಸಲುವಾಗಿ ಹೋಗಿ ಬಿಹಾರದ ಪ್ರತಿಭಟನೆ ಮಾಡ್ತಾರೆ, ಹರಿಯಾಣ ಪಂಜಾಬ್ದ ರೈತರ ಸಲುವಾಗಿ ಹೋಗಿ ದೆಹಲಿಯಲ್ಲಿ ಜಂತರ್ ಮಂತರ್ನಲ್ಲಿ ಹೋಗಿ ಪ್ರತಿಭಟನೆ ಮಾಡ್ತಾರೆ. ಆದ್ರೆ ತಮ್ಮದೇ ತಾಲೂಕದ ರೈತರು ಇವತ್ತು ಅನ್ಯಾಯ ಆಗ್ಲತ್ತದ. ತಮ್ಮದೇ ತಾಲೂಕದ ರೈತರಿಗೆ ಅತಿ ಕಡಿಮೆ ಕಬ್ಬಿನ ಬೆಲೆ ಕೊಡ್ಲುಗತ್ತರ ಇಡೀ ರಾಜ್ಯಕ್ಕೆ ಹೋಲಿಸ್ರ. ಇಳುವರಿ ಇವತ್ತು ಬಾಗಲಕೋಟೆಯಲ್ಲಿ ನಮ್ಕ ಕಡಿಮೆ ಇಳುವರಿ ಇದ್ದರೂ ಕೂಡ ಅಲ್ಲಿ ರೈತರಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿಗಳು ಪ್ರತಿ ಟನ್ನ ಪ್ರತಿ ಟನ್ನ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಘೋಷಣೆ ಮಾಡಿದ್ರು. ಆದ್ರೆ ನಂಬಲ್ಲಿ ನಮ್ಮ ಹತ್ರ ಎನ್ ಎಸ್ ಎಲ್ ಸಕ್ಕರೆ ಕಾರ್ಖಾನೆಯವರು ಮೂರು ಸಾವಿರ ರೂಪಾಯಿ ಪ್ರತಿ ಟನ್ ಕಬ್ಬಿಗೆ ಘೋಷಣೆ ಮಾಡಿದ್ರು ಕೂಡ ಶಾಸಕರು ಯಾಕೆ ಅದರ ವಿರುದ್ಧ ಮಾತಾಡುತ್ತಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೀನಿ. ಆದ ಕಾರಣ ಶಾಸಕರೇ, ತಾವುಗಳು ಇಡೀ ರಾಜ್ಯದ ರಾಷ್ಟ್ರದ ರೈತರ ಚಿಂತನೆ ಮಾಡ್ತೀರಿ. ನಿಮ್ಮ ತಾಲೂಕಿನಲ್ಲೇ ಇಷ್ಟು ದೊಡ್ಡ ರೈತರ ಬಗ್ಗೆ ಅನ್ಯಾಯ ಆಗುತ್ತದ, ತಾವುಗಳು ಯಾಕೆ ಗಪ್ಪ ಕುಳಿತೀರಿ, ಅದರ ವಿರುದ್ಧವಾಗಿ ಮಾತನಾಡುತ್ತಿಲ್ಲ ಅನ್ನೋದು ಜನರಿಗೆ ತಿಳಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳಿಕೊಳ್ಳುತ್ತಾ, ಯಾವುದೇ ಕಾರಣಕ್ಕೂ ನಾವು ಈ ಒಂದು ಬೆಲೆಗೆ ಒಪ್ಪುವುದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತೇನೆ.